ಆ ಅಂದ್ರ ಆತ್ಮ, ಜೀ ಅಂದ್ರ ಜೀವಾತ್ಮ, ಪ ಅಂದ್ರ ಪರಮಾತ್ಮ. ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಹೋಗು ಬರುವ ನಡುವೆ ಭಾರಿ ಕತ್ತಲೆ ಎಂದು ಇದಾದರೂ ನಿಮಗ ತಿಳಿದೈತೆ ನನ್ನ? ಇದಾದರೂ ನಿಮಗ ತಿಳಿದೈತೆ ನನ್ನ? ಆ ಅಂದ್ರ ಆತ್ಮ, ಜೀ ಅಂದ್ರ ಜೀವಾತ್ಮ, ಪ ಅಂದ್ರ ಪರಮಾತ್ಮ. ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಮನು ಜನ್ಮ ಜನಿಸಿದ ಬಳಕ ಸಾವು ಖಚಿತ ಎನ್ನ. ಮನು ಜನ್ಮ ಜನಿಸಿದ ಬಳಕ ಸಾವು ಖಚಿತ ಅನ್ನ. ಇರುವಾಗಲೇ ಸಾಧನೆ ಮಾಡಿ ಜನರ ಪ್ರೀತಿಗೆ ಪಾತ್ರರಾಗಬೇಕನ್ನ. ಇರುವಾಗಲೇ ಸಾಧನೆ ಮಾಡಿ ಜನರ ಪ್ರೀತಿಗೆ ಪಾತ್ರರಾಗಬೇಕನ್ನ. ಆ ಅಂದ್ರ ಆತ್ಮ, ಜೀ ಅಂದ್ರ ಜೀವಾತ್ಮ, ಪ ಅಂದ್ರ ಪರಮಾತ್ಮ. ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ? ಮನಸ್ಸು ಇದ್ದರ ಮಾರ್ಗ ಐತನ್ನ, ಮನಸ್ಸು ಇದ್ದರೆ ಮಾರ್ಗ ಐತಣ್ಣ. ಮನಸ್ಸು ಕೊಟ್ಟು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಬೇಕಣ್ಣ. ಮನಸ್ಸು ಕೊಟ್ಟು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಬೇಕಣ್ಣ. ಮನಸ್ಸಿನ ಮಾಲಕರು ನಾವೇ ಅಲ್ಲವೇ ನನ್ನ. ಆ ಅಂದ್ರ ಆತ್ಮ, ಜೀ ಅಂದ್ರ ಜೀವಾತ್ಮ, ಪ ಅಂದ್ರ ಪರಮಾತ್ಮ. ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ. ಈ ಮೂರು ಪದಗಳ ಅರ್ಥ ನಿಮಗ ತಿಳಿದೈತೆ ನನ್ನ. Thank you friends. ಯಾರೆಲ್ಲ ನನ್ನ ಲೈವ್ ನೋಡಿದ್ರೆ.